ಒಂದು ಒಳ್ಳೆಯ ದರದಲ್ಲಿ ಸೌಂಡ್ ಸಿಸ್ಟಮ್ ನೋಡ್ತಾ ಇದ್ದಾರೆ ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮಸ್ಕಾರ ಎಲ್ಲರಿಗೂ, Mallu Athani U K YouTube ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸೌಂಡ್ ಸಿಸ್ಟಮ್ ಆದರೆ ಮಾರಾಟಕ್ಕೆ ಸ್ನೇಹಿತರೆ, ಹದಿನೈದು ಇಂಚು ಎರಡು ಸೌಂಡ್ ಸಿಸ್ಟಮ್ ಹಾಗೂ ಹನ್ನೆರಡು ಇಂಚು ನಾಲ್ಕು ಸೌಂಡ್ ಸಿಸ್ಟಮ್ ಆದರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿದೆ. ಇನ್ನು ಈ ಸೌಂಡ್ ಸಿಸ್ಟಮ್ದ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ, ಇನ್ನು ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ. ನನ್ನನ್ನು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ ಸ್ನೇಹಿತರೆ. ಇನ್ನು ಈ ಸೌಂಡ್ ಸಿಸ್ಟಮ್ದ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ, ಇದು ಕೇವಲ ನಾಲ್ಕು ತಿಂಗಳ ಹಳೆಯ ಸೌಂಡ್ ಸಿಸ್ಟಮ್ ಆಗಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಸೌಂಡ್ ಸಿಸ್ಟಮ್ ಅನ್ನು ಕಟ್ಟಿಸಿ ಕೇವಲ ನಾಲ್ಕು ತಿಂಗಳು ಆಗಿದೆ ಅಂತ ಓನರ್ ಹೇಳಿದ್ದಾರೆ. ಎರಡು ಆಂಪ್ಲಿಫೈಯರ್ ಇದೆ. ಎರಡು ಆಂಪ್ಲಿಫೈಯರ್, ಹದಿನೈದು ಎರಡು ಸೌಂಡು, ಹದಿನಾಲ್ಕು ನಾಲ್ಕು ಸೌಂಡ್ ಇದೆ ಅಂತ ಓನರ್ ಹೇಳಿದ್ದಾರೆ ಸ್ನೇಹಿತರೆ. ಇದರ ಲೊಕೇಶನ್ ನೋಡಿದ್ರೆ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು. ಯಾದಗಿರಿ ಜಿಲ್ಲಾ ಹುಣಸಗಿ ತಾಲೂಕಿನ ಲೊಕೇಶನ್ಗಾದ್ರೆ ಈ ಸೌಂಡ್ ಸಿಸ್ಟಮ್ ನೋಡೋದಕ್ಕೆ ಸಿಗುತ್ತದೆ ಸ್ನೇಹಿತರೆ. ಸೌಂಡ್ ಸಿಸ್ಟಮ್ ಮಾತ್ರ ಒಳ್ಳೆಯ ಗುಡ್ ಕಂಡೀಷನ್ ಇದೆ ಸ್ನೇಹಿತರೆ. ಎಲ್ಲ ಸೌಂಡ್ಗೆ ಲೈಟಿಂಗ್ ಸಿಸ್ಟಮ್ ಹಾಗೂ ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳಿದ್ದಾರೆ. ಇನ್ನು ಈ ಸೌಂಡ್ ಸಿಸ್ಟಮ್ದ ಇವಾಗಿನ ಮಾರಾಟದ ಬೆಲೆ ನೋಡೋದಾದ್ರೆ ಕೇವಲ ಮೂವತ್ತೈದು ಸಾವಿರ. ಕೇವಲ ಮೂವತ್ತೈದು ಸಾವಿರ ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಸ್ನೇಹಿತರೆ. ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾರು ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಸೌಂಡ್ ಸಿಸ್ಟಮ್ ಇರುವ ಲೊಕೇಶನ್ಗೆ ಹೋಗಿ ಸೌಂಡ್ದ ಕಂಡೀಷನ್ ಅನ್ನು ತಿಳಿದುಕೊಂಡು ಸೌಂಡನ್ನು ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.